So hi friends, welcome to Techno Amit. ಗೆಳೆಯರೆ, ಈಗ ರಂಜಾನ್ ಫೆಸ್ಟಿವಲ್ ಬರ್ತಾ ಇದೆ, ಪೊಂಗಲ್ ಬರ್ತಾ ಇದೆ, ಹೊಸ ವರ್ಷ ಶುರು ಆಗ್ತಾ ಇದೆ. ಅದಕ್ಕಾಗಿ ನೋಡಿ ನೂರಾರು ಪಾರ್ಸಲ್ಸ್ ಅಲ್ಲಿ ಡಿಸ್ಪ್ಯಾಚ್ ಆಗ್ತಾ ಇದ್ದಾವೆ. ಈ ಥರ ಬೆಂಗಳೂರು, ಮೈಸೂರು, ಹುಬ್ಳಿ, ಹಾವೇರಿ ಎಲ್ಲ ಕಡೆ ಪಾರ್ಸಲ್ಸ್ ಅಲ್ಲಿ ಡಿಸ್ಪ್ಯಾಚ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ. ಹೌದು, ಕುರ್ತೀಸ್ ನಿಮಗೆ ತುಂಬಾನೇ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿಯಿಂದ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲೂ ನೋಡ್ತಿರ್ಬೋದು, ಕಸ್ಟಮರ್ಸ್ ಎಲ್ಲ ಸೆಲೆಕ್ಷನ್ ಮಾಡಿದ್ದಾರೆ. ಈ ಥರ ಎಲ್ಲ ಬಿಲ್ ವೈಸ್ ರೆಡಿ ಮಾಡ್ತಾರೆ. ಈ ಥರ ಕಂಪ್ಲೀಟ್ ಬಿಲ್ ಮಾಡಿಬಿಟ್ಟು ನೀಟಾಗಿ ಪ್ಯಾಕಿಂಗ್ ಮಾಡ್ತಾರೆ. ಈ ಥರ ಕಾರ್ಟೂನ್ ಬಾಕ್ಸಲ್ಲಿ ಸೇಫಾಗಿ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ನಿಮ್ಮ ಮನೆಗೆ ರೀಚ್ ಆಗುತ್ತೆ. ಹೌದು, ನೀವು ಒಂದು 30% ಅಷ್ಟೇ ಪೇ ಮಾಡೋದಿರುತ್ತೆ, ರಿಮೈನಿಂಗ್ ನಿಮ್ಮ ಮನೆಗೆ ಬಂದಮೇಲೆ ನೀವು ಪೇ ಮಾಡ್ಬೋದು. ಇದನ್ನು ಒಬ್ಬರು ಕಸ್ಟಮರ್ ಬುಕ್ ಮಾಡಿದ್ದಾರೆ. ಅದೇ ರೀತಿ ಈ ಥರ ಇದನ್ನು ಕಸ್ಟಮರ್ ಬುಕ್ ಮಾಡಿದ್ದಾರೆ. ಅವು ಕಸ್ಟಮರ್ ನೋಡಿ ಲೈವ್ ಆಗಿ ಪರ್ಚೇಸಿಂಗ್ ನಡೀತಾ ಇದೆ. ತುಂಬ ಜನ ಬೇರೆ ಬೇರೆ ಊರಿಂದ ಇಲ್ಲಿ ಬರ್ತಾರೆ Aruna Textile ಫ್ಯಾಕ್ಟ್ರಿಗೆ. ಫ್ಯಾಕ್ಟ್ರಿಗೆ ಬಂದ್ಬಿಟ್ಟು ಈ ಥರ ಪರ್ಚೇಸಿಂಗ್ ಮಾಡಿ ನಿಮ್ಮ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ. ನೀವು ಸದಾ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಅಥವಾ ಸ್ಟಾರ್ಟಪ್ ಮಾಡ್ತಾ ಇದ್ರೆ, ಆಲ್ರೆಡಿ ಶಾಪ್ ಇದ್ರೆ ಒಮ್ಮೆ ವಿಸಿಟ್ ಮಾಡಿ. ಈ ಥರ ಪ್ರೀಮಿಯಂ ಆಗಿರುವಂತಹ ಲಕ್ಸರಿ ಡಿಸೈನ್ಸ್ ನಿಮಗೆ ತುಂಬಾನೇ ಕಡಿಮೆ ಬೆಲೆಗೆ ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿ ರೇಟಲ್ಲಿ ಸಿಗ್ತಾ ಇದೆ. ಬನ್ನಿ ಈಗ ಐಟಮ್ಸ್ ನೋಡೋಣ ಯಾವ ಥರ ಎಲ್ಲ ಇದೆ ಅಂತ. ಗೆಳೆಯರೆ ನೋಡ್ತಿರ್ಬೋದು, ಡಿಸೈನ್ ವೈಸ್ ವೆರೈಟಿ ವೈಸ್ ಅಂದ್ರೂ ತುಂಬಾನೇ ಇದೆ. ಬರೀ 65 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಹೌದು, ಸ್ಟಾರ್ಟಿಂಗ್ ಪ್ರೈಸ್ 65 ರುಪೀಸಿಂದ ಈ ಥರ ಪ್ರೀಮಿಯಂ ಐಟಮ್ಸ್ ನಿಮಗೆ ಸಿಗ್ಬಿಡತ್ತೆ. ಅಪ್ ಟು ನಿಮಗೆ 2000 3000 ರೇಂಜ್ವರೆಗೂ ಸದಾ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದರಲ್ಲೂ ಥೌಸಂಡ್ಸ್ ಆಫ್ ಡಿಸೈನ್ಸ್ ಇರುತ್ತೆ. ಈ ಥರ ನೋಡಿ, ಎಲ್ಲ ಶಿಮ್ಮರ್ ಫ್ಯಾಬ್ರಿಕಲ್ಲಿ ಈ ಥರ ನಿಮಗೆ ಎಲ್ಲ ಎಂಬ್ರಾಯ್ಡರಿ ವರ್ಕ್ ಇರುತ್ತೆ. ಇದು ಯಾವುದೇ ರೀತಿ ಪ್ರಿಂಟ್ ಅಲ್ಲ, ಕಂಪ್ಲೀಟ್ ಎಂಬ್ರಾಯ್ಡರಿ ವರ್ಕಲ್ಲೂ ಅವೈಲೇಬಲ್ ಇದೆ. ಓನ್ಲಿ kurti ಸಿಗುತ್ತೆ, 2 ಪೀಸ್ 3 ಪೀಸ್ ಎಲ್ಲ ಸಿಗುತ್ತೆ. ಅದೇ ರೀತಿ ಈ ಥರ ಕೋಟ್ ಸೆಟ್ ಬೇಕಾ ನೋಡಿ, ಕೋಟ್ ಸೆಟ್ಟಲ್ಲೂ ಸದಾ ಈ ಥರ ಕಾಲರ್ ಡಿಸೈನಲ್ಲಿ ಕಂಪ್ಲೀಟ್ ಎಂಬ್ರಾಯ್ಡರಿಯಲ್ಲಿ ನಿಮಗೆ ಸಿಗ್ಬಿಡುತ್ತೆ. ಯಾರೇ ನ್ಯೂ ಬಿಸ್ನೆಸ್ ಮಾಡ್ತಿದ್ರೆ ಒಮ್ಮೆ ವಿಸಿಟ್ ಮಾಡಿ. Aruna Textile Hub Surat ಅಲ್ಲಿರೋದು, ಗುಜರಾತ್ನ Surat ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಈ ಥರ ನಿಮಗೆ ಡ್ರೆಸ್ ಜೊತೆಗೆ ಲೈನಿಂಗ್ ಸಹಿತ ಇರುತ್ತೆ ಒಳಗಡೆ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕಂಪ್ಲೀಟ್ ಈ ಥರ ಸ್ಟೋನ್ ವರ್ಕ್ ಇರುತ್ತೆ, ಹ್ಯಾಂಡ್ ವರ್ಕ್ ಇರುತ್ತೆ. ನಮ್ಮ ಕರ್ನಾಟಕದಲ್ಲೂ ತುಂಬಾನೇ ಬಿಗ್ ಹೋಲ್ಸೇಲರ್ಸ್ ಎಲ್ಲ ಇಲ್ಲಿಂದಾನೇ ಪರ್ಚೇಸ್ ಮಾಡೋದು, ಮ್ಯಾನುಫ್ಯಾಕ್ಚರ್ಸಿಂದ. ಇಲ್ಲಿಂದ ಪರ್ಚೇಸ್ ಮಾಡಿ 20% 30% ಅಂತ ಹೋಲ್ಸೇಲಲ್ಲಿ ಸೇಲ್ ಮಾಡ್ತಾರೆ. ಸೊ ಇಲ್ಲಿಂದ ನೀವು ತೊಗೊಂಡ್ರೆ ಈ ಥರ ಎಲ್ಲ ಬುಟಿಕ್ ಐಟಮ್ಸ್ ನಿಮಗೆ, ಎಲ್ಲ ಇಂಪೋರ್ಟೆಡ್ ಐಟಮ್ಸ್ ನಿಮಗೆ ತುಂಬಾನೇ ಕಡಿಮೆ ಬೆಲೆಗೆ ಸಿಗ್ಬಿಡುತ್ತೆ. ಅದೇ ರೀತಿ ಇದರಲ್ಲೂ ನೋಡಿ, ನಿಮಗೆ 2 ಪೀಸ್ ಬೇಕಾ 3 ಪೀಸ್ ಬೇಕಾ ಎಲ್ಲ ಸಿಗುತ್ತೆ. ಈ ಥರ kurti ಇರುತ್ತೆ ಸ್ಪೆಷಲಿ ಈಗ ಫೆಸ್ಟಿವಲ್ಗೆ. ಜೊತೆಗೆ ಈ ಥರ ನಿಮಗೆ ಪ್ಯಾಂಟ್ ಸಿಗ್ತಾ ಇದೆ. ಕಂಪ್ಲೀಟ್ kurti ವಿತ್ ಪ್ಯಾಂಟ್ ಬೇಕಂದ್ರೂ ಸಹಿತ ಅವೈಲೇಬಲ್ ಇದೆ. ಇಲ್ಲೆಲ್ಲ ವರ್ಕ್ ನೋಡ್ತಿರ್ಬೋದು, ಎಲ್ಲ ನಿಮಗೆ ಪ್ರೀಮಿಯಂ ವರ್ಕ್ ಇರುತ್ತೆ, ತುಂಬಾ ಬೆಸ್ಟ್ ಕ್ವಾಲಿಟಿಯಲ್ಲೆಲ್ಲ ರೆಡಿ ಮಾಡಿರ್ತಾರೆ. ಹಾಗೂ ಪ್ರತಿಯೊಂದು ಸೆಟ್ ವೈಸ್ ಇರುತ್ತೆ, ಓನ್ಲಿ ಸೆಟ್ ವೈಸ್ ಇರುತ್ತೆ, ಸಿಂಗಲ್ ಪೀಸ್ ಎಲ್ಲ ಸಿಗಲ್ಲ. ಈ ಥರ ನೋಡಿ ಪಾಕಿಸ್ತಾನಿ ಡ್ರೆಸ್ಸಸ್ ಸಹಿತ ಅವೈಲೇಬಲ್ ಇದೆ. ಇದರಲ್ಲಿ ನಿಮಗೆ ಈ ಥರ ವಿತ್ ದುಪಟ್ಟ ಇರುತ್ತೆ, ಹಾಗೂ ಈ ಥರ ನಿಮಗೆ ಪ್ಯಾಂಟ್ ಸಹಿತ ಅವೈಲೇಬಲ್ ಇರುತ್ತೆ. ಪ್ಯಾಂಟಲ್ಲೂ ಬಾಟಮಲ್ಲಿ ಕಂಪ್ಲೀಟಾಗಿ ವರ್ಕ್ ಇರುತ್ತೆ, ಯಾವುದೇ ಪ್ಲೇನ್ ಐಟಮ್ ಸಿಗಲ್ಲ.
ಎಲ್ಲವೂ ಮೇನ್ಲಿ ಫೆಸ್ಟಿವಲ್ಗಾಗಿನೇ ಇರುತ್ತೆ. ಇಲ್ಲೂ ನೋಡ್ತಿರ್ಬೋದು ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ. ಈ ಥರ ನಿಮಗೆ ಸೂಟ್ ಸ್ಟೈಲಲ್ಲೂ ಅವೈಲೇಬಲ್ ಇದೆ, ಈ ಥರ ಫ್ಯಾನ್ಸಿನಲ್ಲೂ ಸಿಗುತ್ತೆ. ಅದೇ ಈ ಥರ ನಿಮಗೆ ತುಂಬಾ ಬುಟೀಕ್ ಸ್ಟೈಲಲ್ಲಿ ಬೇಕು, ಈ ಥರ ಡಿಸೈನರ್ ಬೇಕು, ವರ್ಕ್ ಬೇಕು, ಎಲ್ಲ ಥರ ಐಟಮ್ ಸಿಗುತ್ತೆ. ನೀವು ಸದಾ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಹಾಯ್ ಅಂತ ವಾಟ್ಸಪ್ ಹಾಕಿ ಲೊಕೇಶನ್ ಬರುತ್ತೆ, ಕ್ಯಾಟ್ಲಾಗ್ ಬರುತ್ತೆ, ಆನ್ಲೈನ್ ಆರ್ಡರು ಮಾಡ್ಬೋದು. ವಿಡಿಯೋ ಕಾಲ್ ಫೆಸಿಲಿಟಿ ಸಹಿತ ಅವೈಲೇಬಲ್ ಇದೆ, ಡೈರೆಕ್ಟಾಗಿ ವಿಸಿಟು ಮಾಡ್ಬೋದು. ವಿಸಿಟ್ ಮಾಡಿದರೆ ಇವ್ರ ಕಂಪ್ನಿದೇ ನಿಮಗೆ ವೆಹಿಕಲ್ ಬರುತ್ತೆ, ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾರೆ. ಈ ಥರ ಎಲ್ಲ ಐಟಮ್ಸನ್ನೇ ಇಲ್ಲಿ ನೋಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಈ ಥರ ಒಂದಕ್ಕಿಂತ ಒಂದು ತುಂಬ ಕಲೆಕ್ಷನ್ಸ್ ಇದೆ. ಇವೆಲ್ಲ ಈಗ ಇದು ನೋಡ್ತಾ ಇದ್ರಲ್ವಾ, ಮಾರ್ಕೆಟಲ್ಲಿ 2,000-2,500 ಇರುತ್ತೆ, ಇಲ್ಲಿ ನಿಮಗೆ 500-600 ರೇಂಜಲ್ಲಿ ಸಿಗ್ಬಿಡುತ್ತೆ. ಆ ಥರ ಐಟಮ್ಸ್ ವಿತ್ ಶರಾರ ಸ್ಟೈಲಲ್ಲಿ ನಿಮಗೆ ಬಾಟಮ್ ಸಿಗುತ್ತೆ. ಈ ಥರ ನೋಡ್ತಿರ್ಬೋದು ಡಿಫ್ರೆಂಟ್ ಆಗಿ. ಹಾಗೂ ಈ ಥರ ನಿಮಗೆ ದುಪಟ್ಟ ಸಹಿತ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದು ಸಹಿತ 3 ಪೀಸ್ ಸಿಗುತ್ತೆ, 2 ಪೀಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅದೇ ರೀತಿ ಇದು ಒಂದು ಡ್ರೆಸ್ಸು ನೋಡ್ತಿರ್ಬೋದು ಯಾವ ಥರ ಇದೆ ಅಂತ. ಕಂಪ್ಲೀಟ್ ಡಿಫ್ರೆಂಟ್ ಸ್ಟೈಲಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಈ ಥರ kurti ಇರುತ್ತೆ, ಈ ಥರ ನಿಮಗೆ ಬಾಟಮ್ ಇರುತ್ತೆ. ಫುಲ್ಲಿ ಯುನೀಕ್ ಸ್ಟೈಲಲ್ಲಿ ಡ್ರೆಸ್ಸಸ್ ಎಲ್ಲ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. ಅದೇ ರೀತಿ ಈ ಥರ ಡಿಸೈನ್ಸು ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಆಗಿರುತ್ತೆ. ಈ ಥರ ಜಾಕೆಟ್ ಸ್ಟೈಲಲ್ಲಿ ಈ ಥರ ನಿಮಗೆ ಟಾಪ್ ಇರುತ್ತೆ. ಈ ಥರ ಬಾಟಮಲ್ಲೂ ನೋಡಿ ಹೆವಿ ವರ್ಕ್ ಇರುತ್ತೆ ನಿಮಗೆ, ಕಂಪ್ಲೀಟ್ ಹೆವಿ ವರ್ಕಲ್ಲಿ ಈ ಥರ ಜಾಕೆಟು ಸಿಗ್ತಾ ಇದೆ. ಎಲ್ಲ ಯುನೀಕ್ ಡಿಸೈನ್ಸ್ ಬೇಕಂದರೆ ಒಮ್ಮೆ ವಿಸಿಟ್ ಮಾಡಿ Aruna Textile Hubಗೆ. ಪ್ರತಿಯೊಂದು ಅನ್ಕಾಮನ್ ಡಿಸೈನ್ಸ್ ನಿಮಗೆ ಪ್ರೀಮಿಯಂ ಡಿಸೈನ್ ಸಿಗುತ್ತೆ. ಎಲ್ಲ ನೋಡಿ ಈ ಥರ ಮೋತಿ ಡಿಸೈನ್ ಇರುತ್ತೆ, ಥ್ರೆಡ್ ವರ್ಕ್ ಇರುತ್ತೆ, ಎಂಬ್ರಾಯ್ಡರಿ ಇರುತ್ತೆ. ಜೊತೆಗೆ ಈ ಥರ ನಿಮಗೆ ನ್ಯೂ ಸ್ಟೈಲಲ್ಲಿ ದುಪಟ್ಟ ಸಹಿತ ಅವೈಲೇಬಲ್ ಇರುತ್ತೆ. ಈ ಥರ ನೋಡಿ ನ್ಯೂ ಸ್ಟೈಲಲ್ಲಿ ದುಪಟ್ಟ ಸಹಿತ ಅವೈಲೇಬಲ್ ಇರುತ್ತೆ. ಇದರಲ್ಲಿ ನಿಮಗೆ ಇನ್ನೂ ಸ್ವಲ್ಪ ಎಥ್ನಿಕ್ ವೇರಲ್ಲಿ ಪ್ರೀಮಿಯಂ ಆಗಬೇಕಂದ್ರೆ ಇದು ನೋಡಿ ಎಷ್ಟೊಂದು ಗ್ರ್ಯಾಂಡ್ ಆಗಿದೆ. ಕಂಪ್ಲೀಟ್ ಡ್ರೆಸ್ ನೋಡ್ತಿರ್ಬೋದು, ಫುಲ್ ಫ್ಲೇರ್ನ ಜೊತೆಗೆ ನಿಮಗೆ ಸಿಗ್ತಾ ಇದೆ. ಹೆವಿ ಕ್ವಾಲಿಟಿಯಲ್ಲಿ ಮಿನಿಮಮ್ ಅಂದರೂ 2000 3000 ಅಲ್ಲಿ ರಿಟೇಲಲ್ಲಿ ಸೆಲ್ಲಿಂಗ್ ಮಾಡ್ಬೋದು. ಇಲ್ಲಿ ಆಲ್ಮೋಸ್ಟ್ ಹಾಫ್ ರೇಟಲ್ಲಿ ಸಿಗ್ಬಿಡುತ್ತೆ ನಿಮಗೆ ಡೈರೆಕ್ಟಾಗಿ ಫ್ಯಾಕ್ಟ್ರಿ ರೇಟಲ್ಲಿ ಇರೋದ್ರಿಂದ. ಅದೇ ರೀತಿ ಇದನ್ನು ನೋಡಿ ಎಷ್ಟೊಂದು ಹೆವಿ ಇದೆ. ಸ್ಪೆಷಲಿ ಈಗ ರಂಜಾನ್ ಬರ್ತಾ ಇದೆ, ಪೊಂಗಲ್ ಬರ್ತಾ ಇದೆ, ನ್ಯೂ ಇಯರಲ್ಲಿ ಎಲ್ಲ ನ್ಯೂ ಐಟಮ್ಸ್ ನಿಮಗೆ ಸಿಗ್ತಾ ಇದೆ. 2026ಅಲ್ಲಿ ಟ್ರೆಂಡಿಂಗ್ ಐಟಮ್ಸ್ ನಿಮಗೆ ಬೇಕಂದರೆ Aruna Textile Hubಗೆ ನೀವು ವಿಸಿಟ್ ಮಾಡಿ. ಈ ಥರ ಎಲ್ಲ ಟ್ರೆಂಡಿಂಗ್ ಐಟಮ್ಸ್ನೇ ನಿಮಗೆ ಸಿಗ್ಬಿಡುತ್ತೆ. ಈ ಥರ ನೋಡಿ ಪಿಂಕ್ ಕಲರಲ್ಲಿ ವಿತ್ ಸೈಜಸ್ಸು ನಿಮಗೆ M to XXL ಇರುತ್ತೆ. ಪ್ಲಸ್ ಸೈಜಸ್ ಬೇಕಾ ಅಪ್ ಟು 5XL ವರೆಗೂ ಸಹ ನಿಮಗೆ ಡಿಸೈನ್ ಸಿಗುತ್ತೆ. ಎಲ್ಲವೂ ಸೆಟ್ ಟು ಸೆಟ್ ನೀವು ಸೆಟ್ ವೈಸೇ ತೊಗೊಳ್ಳೋದಿರುತ್ತೆ. ಇದರಲ್ಲೂ ನೋಡಿ ಈ ಥರ ಪ್ರೀಮಿಯಂ ಆಗಿರುತ್ತೆ. ಸ್ಲೀವ್ಲಲ್ಲಿ ಹೆವಿ ಡಿಸೈನ್ ಇರುತ್ತೆ ಸ್ಲೀವ್ಸಲ್ಲಿ. ಹಾಗೂ ದುಪಟ್ಟ ನೋಡಿ ಎಷ್ಟೊಂದು ಗ್ರ್ಯಾಂಡ್ ಆಗಿರುವಂಥ ಈ ಥರ ದುಪಟ್ಟ ಸಹಿತ ನಿಮಗೆ ಸಿಗ್ತಾ ಇದೆ. ಪ್ರತಿಯೊಂದು ಸಹಿತ ನಿಮಗೆ ಇವರೇ ರೆಡಿ ಮಾಡೋದ್ರಿಂದ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಫ್ಯಾಕ್ಟ್ರಿ ಯಾವ ಥರ ಇದೆ ಅಂತ. ಈ ಒಂದು ಫ್ಯಾಕ್ಟ್ರಿಯಿಂದನೇ ನೀವು ತೊಗೊಳ್ಬೋದು. ಇದರಲ್ಲೂ ನೋಡಿ ಕಂಪ್ಲೀಟ್ ವರ್ಕ್ ಇರುತ್ತೆ. ಈ ಥರ ಲೈನಿಂಗ್ನ ಜೊತೆಗೆ ಈ ಥರ ನಿಮಗೆ ಕ್ರಶ್ನಲ್ಲಿ ಬಾಟಮ್ ಇರುತ್ತೆ. ಕಂಪ್ಲೀಟ್ ತುಂಬಾ ಚೆನ್ನಾಗಿರುವಂಥ ಐಟಮ್ ಸಿಗ್ತಾ ಇದೆ. ಹಾಗೂ ಈ ಥರ ಹ್ಯಾಂಡ್ ವರ್ಕಲ್ಲಿ ಬೇಕಾ, ಹ್ಯಾಂಡ್ ವರ್ಕಲ್ಲೂ ಸಹಿತ ಅವೈಲೇಬಲ್ ಇದೆ. ಹಾಗೂ ಇದರಲ್ಲೂ ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ಈ ಥರ ನೋಡಿ ನೂರಾರು ಥೌಸಂಡ್ಸ್ ಆಫ್ ಡಿಸೈನ್ಸ್ ಇದೆ. ಅದಕ್ಕಾಗಿ ವಿಸಿಟ್ ಮಾಡಿ, ನಿಮ್ಮ ನ್ಯೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ನೀವು ಸದಾ ತಿಂಗಳಿಗೆ ಆರಾಮಾಗಿ 50,000 1 ಲಕ್ಷ ಗಳಿಸ್ಬೋದು. ಕಂಪ್ನಿ ಫುಲ್ ಸಪೋರ್ಟ್ ಮಾಡುತ್ತೆ. ವಿಡಿಯೋ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಇದೆ. ಅದೇ ರೀತಿ ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೊಸ ಕಲೆಕ್ಷನ್ ಸಹಿತ ಬರುತ್ತೆ. ಅದಕ್ಕಾಗಿ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ.